ನಾಷ್ಟ ಮಾಡ್ದವ?
ಹ್ಞೂ ಅಜ್ಜಿ, ಮಾಡಿದೆ. ನೀನು ಮಾಡ್ದಾ?
ಹ್ಞೂ ಮಾಡಿದೆ ಕಣಪ್ಪ, ಮಾಡಿದೆ. ಹ್ಞೂ ಅದೇ ಕಾಸ್ಟ್ಲಿಗೆ ಹೋಗ್ತೀನಿ ಅಂತ ಇದೀಯ ನೀನು.
ಇನ್ನೇನು ಮಾಡೋಣ ಇಲ್ಲಿ, ಬೇಜಾರಾಯ್ತದೆ, ಹೋಯ್ತೀನಿ. ನನಗೆ ನಿಜವಾಗ್ಲೂ ಅಜ್ಜಿ ನನ್ನ ಸಂಸ್ಬಿಡು ಅಜ್ಜಿ, ನನ್ನ ಸಂಸ್ಬಿಡು. ಪಾಪ ಪೂಜಾ ಎಷ್ಟೊಂದು ಒಳ್ಳೆಯವಳು. ನಾನು ದಡ್ಡಿ ಅಂದ್ಬಿಟ್ಟು ಭಾಳ ಕೇವಲವಾಗಿ ನೋಡಿದೆ. ಆದರೆ ಇವತ್ತು ಅವಳನ್ನ ಕಳ್ಕೊಂಡ್ಮೇಲೆ ನನಗೆ ಗೊತ್ತಾಯ್ತದೆ ಅವಳ ಬಾಯ್ ಬೆಲೆ ಎಷ್ಟು ಅಂದ್ಬಿಟ್ಟು. ನಿಜವಾಗ್ಲೂ ನನಗೆ ಭಾಳ ಬೇಜಾರಾಯ್ತದೆ ನನಗೆ ಕಣಜ್ಜಿ. ಕಣಜ್ಜಿ, ನಾನು ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ ಕಣಜ್ಜಿ ನನಗೆ.
ಏನು ಮಾಡಿಯಪ್ಪ, ಏನು ಮಾಡಿಯೇ? ಇದ್ದಾಗ ಒತ್ತೊತ್ತಿಗೆ ಬಂದರೆ ಉಗ್ದು ಉಗ್ದು ಓಡಿಸ್ತಿದೆ, ಈಗ ಅಳ್ತಾ ಕೂತಿದ್ದೆ, ಏನು ಮಾಡಂಗಿಲ್ಲ. ಹೋದೋಳೆ ಓದ್ಲಪ್ಪ, ಹೋದೋಳೆ ಓದ್ಲು. ಅವಳ ಬಗ್ಗೆ ಯತ್ನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಸರಿ ಆಗಂತದಲ್ಲಪ್ಪ, ಆಯ್ತಾ? ನೀನು ತಲೆಗೆಡ್ಸ್ಕೋಬೇಡ ಆಯ್ತಾ ಮಗನೇ? ಈಗ ಸುಮ್ಮನೆ ಯತ್ನೆ ಮಾಡ್ಕೊಂಡು ಕೂತ್ಕೊಳ್ಳೋದ್ರಲ್ಲಿ ಯಾವುದು ಪ್ರಯೋಜನಕ್ಕಿಲ್ಲ ನೋಡಪ್ಪ. ನನ್ನ ಮಾತಾ ಕೇಳು ನೀನು, ಆಯ್ತಾ? ಹ್ಞೂ ಸುಮ್ಮನೆ ನೀನು ಮದುವೆ ಆಗ್ಬಿಡಪ್ಪ.
ಈಗಲೂ ಬೇಡ ಕಣ ಸುಮ್ಕಿರಜ್ಜಿ, ನಾನು ಇನ್ನೂ ಸ್ವಲ್ಪ ಓದಬೇಕು. ನಾನು ಇನ್ನೊಂದು ಎರಡು ವರ್ಷ ಮದುವೆನೇ ಬೇಡ ಅಂತ ತೀರ್ಮಾನ ಮಾಡ್ಕೊಂಡಿವ್ನಿ.
ಹಂಗನ್ಬೇಡಕಲ್ಲ ನೀನು. ನನಗೂ ಹುಷಾರಿಲ್ಲ, ನನಗೆ ನಿನಗೆ ಗೊತ್ತು ತಾನೆ. ಯಾವಾಗ ಸತ್ತಾನೋ ಯಾವಾಗ ಏನಾದನೋ ಅಂತ ನನಗೆ ನನಗೆ ಗೊತ್ತಿಲ್ಲ. ಸುಮ್ಮನೆ ನನ್ನ ಹುಚ್ಚಿಸ್ಬೇಡ ನೀನು. ಕಾರ್ ಕಟ್ಕೊಬಿಡ್ತೀನಿ. ಚಿಂದಂತ ಮಗಳು ಕಳ್ಕೊಂಡು ಮೊಮ್ಮಗಳನ್ನ ಇವತ್ತು ನೋವಲ್ಲಿ ಇವ್ನಿ ನಾನು. ಸುಮ್ಮನೆ ನೀನು ಒಪ್ಕೊಂಡು ಮದುವೆ ಆಗೋದು ಕಲಿ ಮಗ ನೀನು. ನೀನು ಕಾರ್ಗಾರ ಬಿದ್ಬಿಡ್ತೀನಿ
ಅಜ್ಜಿ ಹಂಗೆ ಅನ್ಬೇಡ ಕಣಜ್ಜಿ, ನನ್ನ ಪರಿಸ್ಥಿತಿ ಅರ್ಥ ಮಾಡ್ಕಜ್ಜಿ. ನಿಜವಾಗ್ಲೂ ಪೂಜೆನ ನಾನು ಮನ್ಸಾರ ಇಷ್ಟಪಟ್ಟಿನಿ ನಾನು. ನನಗೆ ಗೊತ್ತಿಲ್ಲ ಕಣಜ್ಜಿ, ನನಗೆ ನನ್ನ ನನ್ನಲ್ಲಿ ಅವಳ ಮೇಲೆ ಪ್ರೀತಿ ಅದೇ ಅನ್ನೋದೇ ನನಗೆ ಗೊತ್ತಿಲ್ಲ. ಅವಳು ಹಿಂಗೆ ಹೋದ್ಮೇಲೆ ನಂಗೆ ಗೊತ್ತಾಯ್ತಿರೋದು ಕಣಜ್ಜಿ. ನಿಜವಾಗ್ಲೂ ಭಾಳ ಬೇಜಾರಾಯ್ತದೆ ನನಗೆ. ಏನು ಮಾಡೋಣಜ್ಜಿ ನಾನು, ಏನು ಮಾಡಣೆ? ಮನ್ಸು ಇಲ್ದಾನೆ ನಾನು ಹೆಂಗೆ ಮದುವೆ ಆಗೋದು?
ನೋಡು. ನೀನು ಇಷ್ಟಪಟ್ಟಿದ್ಯಲ್ಲ ನಿಖಿತನ, ಅವಳನ್ನೇ ಮಾಡ್ತೀವಿ. ಆಗದ್ ಕಲಿ ನೀನು.
ಯಾರನಾರೇ ಆಗಲಿ ಕಣಜ್ಜಿ, ನನಗೆ ಮನ್ಸೇ ಇಲ್ವಲ್ಲಜ್ಜಿ ನನಗೆ.
ಮನ್ಸಿಲ್ಲ ಗಿನ್ಸಿಲ್ಲ ಅನ್ಕೊಂಡು ಕೂತ್ಕೊಬೇಡ ಮಗ, ನನ್ನ ಮಾತು ಕೇಳು ನೀನು. ನಾ ಈಗಿದ್ದನೋ ನಾಳೆ ಸತ್ತಾನೋ. ನನಗೆ ಆ ಆಸೆನಾರೇ ನೆರವೇರ್ನಿಲ್ಲ. ನನ್ನ ಮಗನ ಮಗನಿಗೆ ನನ್ನ ಮಗಳ ಮಗಳು ತರಬೇಕು ಅನ್ನೋದು ಕನಸಾಗಿತ್ತು, ಅದಾರು ನೆರವೇರಿಸ್ಲಿಲ್ಲ. ಇದೊಂದು ನಾರೇ ನೆರವೇರಿಸು. ಆದದು ಆಯ್ಕಿಲು ಹೇಳ್ಬಿಡತ್ತಾಗೆ, ಹೇಳ್ಬಿಡ್ಲಾ, ಸತ್ತೋಗ್ಬಿಡ್ತೀನಿ ಅತ್ತಾಗ ನೆಮ್ಮದಿಯಾಗಿ.
ಅಜ್ಜಿ ಹಂಗೆಲ್ಲ ಮಾತಾಡ್ಬೇಡ ಕಣಜ್ಜಿ ನೀನು. ಈಗ ಆಲೆ ಪೂಜೆನ ಕಳ್ಕೊಂಡು ನಾನು ಎಷ್ಟು ನೋವಲ್ಲಿ ಇವನಿಗೆ ಗೊತ್ತಾ? ಅರ್ಥ ಮಾಡ್ಕಜ್ಜಿ ನೀನು. ಹಿಂಗೆಲ್ಲ ಮಾತಾಡಿ ನಂಗೆ ಮನ್ಸು ನೋವು ಮಾಡಬೇಡ.
ಏನು ನೋವು ಮಾಡಬೇಡ್ಲ, ಏನು ನೋವು ಮಾಡಬೇಡ್ದು. ನನ್ನ ನೋವು ಯಾರಿಗೆ ಹೇಳ್ಕೊಳ್ಳೋದು ನಾನು? ಯಾರಿಗೆ ಹೇಳ್ಕೊಳ್ಳೋಣ ಹೇಳು? ಸುಮ್ಮನೆ ನೀನು ಒಪ್ಕೊಂಡು ಮದುವೆ ಆದಿ ಆಯ್ಕಿಲ್ವ ಅಷ್ಟು ಹೇಳು ನೀನು. ಜಾಸ್ತಿ ಮಾತಾಡ್ಬೇಡ ನಿನ್ನ ಮಗ. ಆಯ್ತೀನಿ ಇಲ್ಲಾಂದ್ರೆ ಆಯ್ಕಿಲ್ಲ ಅಷ್ಟೇ. ನನಗೂ ಸಾಕಾಗೋದು ನೀನು ಕೊಟ್ಟು ಹೊಡೆದಾಡಿ ಹೊಡೆದಾಡಿ. ಅವಳಿದ್ದಾಗ ಅವಳು ಕಂಡ್ರೆ ಆಗಿತ್ತಿಲ್ಲ. ಈಗ ಹಿಂಗೆ ಪ್ರೀತಿ ಉಕ್ಕಿ ಹರಿತದೆ ನಿನಗೆ. ನನಗೆ ಸುಮ್ಮನೆ ಕೋಪದಿಸ್ಬೇಡ ನನಗೆ. ಆದಿ ಆಯ್ಕಿಲ್ವ ಅಷ್ಟು ಹೇಳ್ಬಿಡು ನೀನು. ಸುಮ್ಮನೆ ಜಾಸ್ತಿ ಯಾಕೆ ಮಾತು ನಿನಗೂ ನನಗೂ ಒಪ್ಕಲ್ಲ. ಯಾಕ್ಲಂಗಾಡಿಯ ನೀನು? ಅಜ್ಜಿಯ ಗೋಳಾಡ್ಸಿ ನೀನು? ಹಾಂ, ಯಾಕಂಗೆ ಗೋಳಾಡ್ಸಿಯೇ? ಅವಮ್ಮ ನಿಮ್ದಾಗಿರೋದು ಬೇಡವಾ?
ಅಮ್ಮ ಹಂಗಲ್ಲ ಕಣಮ್ಮ.
ಏನು ಹಂಗಲ್ಲ ಹಿಂಗಲ್ಲ? ಓ ಏನು ಪೂಜೆನ ಇದ್ದಾಗ ಏನು ಚೆನ್ನಾಗಿ ನೋಡ್ಕೊಳ್ಳಿಲ್ಲ ನೀನು? ಈಗ ಆಡ್ತಾನೆ ಅವತಾರವ, ಕುತ್ಕೊ ಸುಮ್ಮನೆ ಬಾಯಿ ಮುಚ್ಕೊಂಡು. ಈಗಲ್ಲ ಕಣಪ್ಪ ಪ್ರೀತಿ ಈಗ ಉಕ್ಕು ಕರಿತಿದ್ ನಿನಗೆ. ಮತ್ತೆ ನೋಡ್ಕೋಬೇಕು ಅಚ್ಚುಕಟ್ಟಾಗಿ ನೋಡ್ಕೊಳ್ಳಿ ಬೇಡ. ಯಾಕೆ ನೋಡ್ಕೊಳ್ಳಿಲ್ಲ ನೀನು? ಯಾಕೆಲ್ಲ ನೋಡ್ಕೊಳ್ಳಿಲ್ಲ ನೀನು? ಓ ಅವತಾರ ಆಡ್ತಾನೆ ಅವತಾರವ, ತಿರ್ಗಾ ಮಾತಾಡ್ತಾನೆ ಮಾತಾ.
ನಾನು ಏನಮ್ಮ ಮಾಡನೆ, ನಾನು ಏನು ಮಾಡನೆ ಹೇಳು? ಸುಮ್ಮನೆ ಮಾತಾಡ್ತೀರ ನೀನು ಒಳ್ಳೆ.
ಏನ್ ಮಾತಾಡೋರು ಒಪ್ಕೊ ಮುಚ್ಕೊಂಡು. ಒಪ್ಕಲ್ಲ ಮಗನಿಂದ ಅಮ್ಮ ಯಾಕಲ್ಲ ಒಪ್ಕೊ ನೀಕಿತನ್ನೇ ಮಾಡ್ಕೊಳ್ಳೋದ. ನಿನ್ಗೆ ಇಷ್ಟಪಟ್ಟಿದ್ಯಲ್ಲ ಅವಳನ್ನ, ಅವಳನ್ನೇ ಮಾಡ್ಕೊಳಕಾಯ್ತದೆ. ಹಾಂ ಕಳ್ಸೋಣ ಅವನು ಅಪ್ಪನುವೆ ಏನು ನೋಡಕ್ಕೆ ಕಳ್ಸಿದ್ಮೇಲೆ ಹೇಳ್ದಂಗೆ ಕೇಳ್ದಂಗೆ ಕಳ್ಸವ್ರೆ ಅಂತಾರೆ ಅಂತ ಇಲ್ಲ ನೆನ್ನೆನೆ ಹೋಗಿ ನೋಡ್ಕೊಬರಾಗಿ ಅಂತಿದೆ. ನೀನು ಅಂತಂದ್ರೆ ನಾಳೆ ಕಳಿಸ್ತೀನಿ.
ಭಾನುವಾರ ಆಗದೆ ಒಳ್ಳೆ ವಾರ. ಹೇಳಪ್ಪ ಆಲ ಮಗ, ನೀನು ನೀನು ಯಾರು ತಂದು ಕೊಡ್ಬೇಕು ಸಂಬಳ ಕೆಲಸ ಮಾಡಿ. ನಮ್ಮ ಮನೆನೇ ಬೇಕಾದಂಗೆ ಅದೇ, ಅದನ್ನೇ ಉಳಿಸ್ಕೊಂಡು ಬೆಳೆಸ್ಕೊ ಹೋದ್ರೆ ಸಾಕು ಕಲ ಮಗ. ನೀನು ಹೋಗಿ ಇನ್ನೊಬ್ರ ಕೈ ಕೆಳಗೆ ದುಡಿಬೇಕು ಅನ್ನೋದು ಏನು ಬಂದಿದ್ದು ನಿನ್ ಗಣೆ ಬರ ಏನು ಬಂದಿದ್ದು ಹೇಳು? ಅಚ್ಚುಕಟ್ಟಾಗಿರ್ಬೋದು, ನಿಮ್ದೇಗಿರ್ಬೋದು, ಬಾರಾಟ ಮಾಡ್ಕೊಂಡು ನಮ್ಮ ಕಣ್ಣು ಮುಂದ್ಗಡೆ ಇದ್ಬಿಡು ನೀನು. ಯಾವ ಕೆಲಸನೂ ಬೇಡ, ಕೇಮೇನೂ ಬೇಡ ನಿನಗೆ, ನಿಮ್ದಾಗಿರ್ಲ.
ಸರಿ ಬಿಡು, ಆಯಿತು, ನಿಮ್ಮ ಇಷ್ಟ. ನೀವು ಹೆಂಗೆ ಹೇಳ್ತೀರೋ ಅಂತ ಹೇಳ್ತೀನಿ.
ಸರಿ ಆಯಿತು, ಬೇಜಾರು ಮಾಡ್ಕೊಬೇಡ ಕಣಪ್ಪ. ನೋಡಿ ನಮ್ಮ ಅಜ್ಜಿ ಅಂತ ಸ್ವಾರ್ಥಿ ಅನ್ಕೋಬೇಡ. ಸ್ವಾರ್ಥಿ ಅನ್ಕೊಂಡ್ರು ಸಿಕ್ಕಿಲ್ಲ, ನಂಗೆ ಬೇಜಾರು ಇಲ್ಲ. ಹೆಂಗೋ ನಿನ್ನ ಮದುವೆಗೆ ಒಪ್ಕೊಂಡಲ್ಲ, ನನಗೆ ಅಷ್ಟೇ ಸಾಕು. ನಾನು ಯಾಕೆ ಹೇಳ್ತೀನಿ ಅನ್ನೋದು ನಾವು ಅರ್ಥ ಮಾಡ್ಕೊ. ನಾನು ಇದ್ದಾಗಲೇ ಕಣ್ಣಲ್ಲಿ ನೋಡಬೇಕು, ನಿನ್ನ ಮದುವೆ ನೋಡಬೇಕು, ಪೂಜನ್ ನಿನ್ನ ಜೊತೆ ಮದುವೆ ಮಾಡಿ ನೋಡಬೇಕು ಅನ್ನೋದು ನನ್ನ ಕನಸಾಗಿತ್ತು. ದೇವರು ಅದಕ್ಕೂ ಅವಕಾಶ ಮಾಡ್ಕೊಂಡಿಲ್ಲ. ಹೆಂಗೋ ದೇವ್ರದಿಂದ ಈಗ್ಲಾರೇ ನಿನ್ನ ಮದುವೆಗಾರು ಒಪ್ಕೊಂಡಲ್ಲ, ಮದುವೆನಾರು ನೋಡೋಂಥ ಪುಣ್ಯ ಸಿಕ್ತಲ್ಲ ನನಗೆ. ನನಗೆ ಅಷ್ಟೇ ಸಾಕು ಕಲ ಮಗ. ನೂರು ಕಾಲ ನೀನು ಚೆನ್ನಾಗಿರ್ಬೇಕು, ಬಾಳ್ಬೇಕು, ಬದುಕಬೇಕು, ಅದೇ ನನ್ನ ಆಸೆ. ಒಂದು ಕಣ್ಣು ಕಳ್ಕೊಂಡೆ ನಾನು, ನೀನು ನನ್ನ ಕಣ್ಣು ಕಣಪ್ಪ, ನಿನ್ನ ನಾನು ಕಳ್ಕೊಳಕ್ಕೆ ಆಯ್ಕಿಲ್ಲ ನನಗೆ. ನೀನು ಚೆನ್ನಾಗಿ ಇದ್ಕೊಂಡು ಅಚ್ಚುಕಟ್ಟಾಗ ಹೂವು ಅಪ್ಪನ ಸಾಕೊಂಡು ನೆಮ್ಮದಿಯಾಗಿರ್ಬೇಕು ನೀನು. ಕಲಿ ದುರ್ಬುದ್ಧಿ ಕಲಿಬೇಡ, ಚಾಡಿ ಮಾತು ಕೇಳಬೇಡ. ನೀನು ಅಚ್ಚುಕಟ್ಟಾಗಿ ನನ್ನ ಮಗನ ಸೊಸೆನ ನೋಡ್ಕೊ. ನನ್ನ ಸೊಸೆ ಒಂದು ದಿವಸ ಹಿಂತಿರಿಕ ಮಾತಾಡಲಿಲ್ಲ ನನಗೆ, ಒಂದು ದಿವಸ ಮನ್ಸಿಗೆ ನೋವು ಮಾಡಿಲ್ಲ ನನ್ನ, ಅಷ್ಟು ಚೆನ್ನಾಗಿ ನೋಡ್ಕೊಂಡ್ಲು. ನಾನು ಅವ್ವ ಮಕ್ಕಳ ಥರ ನಾವು ಇಲ್ಲಿ ಗಂಟೆ ಇವಿ, ಮುಂದಕ್ಕೂ ಅಷ್ಟೇ. ನಿನ್ನ ಎತ್ತಿ ಬಂದ್ರೂ ಹಿಂಗೆ ಇರಬೇಕು ಮನೆ, ಯಾವತ್ತೂ ಸ್ವರ್ಗದಂಗೆ ಮನೆ ಅದೇ. ಯಾವತ್ತಿಂದನೂ ನೀವು ಮಗುನ ಯಾವಾಗ ಮದುವೆ ಮಾಡ್ಕೊಬಂದ್ವೋ ಆ ತಾವಿಂದನೂ ಸ್ವರ್ಗ ಸ್ವರ್ಗದಂಗೆ ಅದೇ ಮನೆ ಕಣಪ್ಪ. ಅದನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಮುಂದುವರ್ಸ್ಕೊಂಡು ಹೋಗ್ಬೇಕಾಗಿರೋ ಜವಾಬ್ದಾರಿ ನಿಂದು.
ಸರಿ ಕಣಜ್ಜಿ, ಆಯಿತು. ಸರಿ, ನೀನೇನು ಯತ್ನೆ ಮಾಡಬೇಡ, ಸುಮ್ಮನಿರು. ಆಯಿತು, ಹೋಗ್ಲಿ ನೋಡಲಿ ಬಿಡು. ಹಂಗಾರೆ ಇಲ್ಲೇ ನನ್ನ ಓದೋದು ನಿಲ್ಸ್ಬಿಡೋಣ.
ಅಯ್ಯೋ, ಏನು ಓದಿ ಏನಾಯ್ತಿತ್ತು? ಅಚ್ಚುಕಟ್ಟಾಗಿ ನಿಮ್ದಾಗಿ ಮದುವೆಯಾಗಿ ನಿಮ್ದಾಗಿರ್ ಮಗನೇ ಸಾಕು. ನೀನು ಏನು ಯಾವ ಸಂಪಾದನೆ ಮಾಡಬೇಕು? ಓಲ ಮಕ ತೊಳೆಯಲ್ಲ ಈಗ.
ಸರಿ ಆಯಿತು ಬಿಡು.
ಭಾಗ್ಯಮ್ಮನ ಫೋನ್ ಮಾಡಿದವ ಇಲ್ಲ ಕಣತೆ, ಇವನು ಹೇಳ್ದಾನೆ ಹೆಂಗತೆ ಮಾಡೋಕ್ಕದದು, ಹೆಂಗೆ ಕೇಳ್ಬಿಡೋದು, ಆಮೇಲಿಂದ ತಿರ್ಗವ ಇವನು ಆಯ್ಕಿಲ್ಲ ಅನ್ನೋದು ಅದೆಲ್ಲ ಯಾಕೆ ಅಂದ್ಬಿಟ್ಟು ನಾನು ಏನೋ ಸುದ್ದಿನೇ ಎತ್ನಿಲ್ಲ. ಭಾಗ್ಯವ ಫೋನ್ ಮಾಡಿತ್ತು, ನಾನು ಏನು ಮಾ ಹೇಳಿಲ್ಲ ವಿಷಯದಲ್ಲಿ, ಅಯ್ಯೋ ಸುಮ್ಮನೆ ಯಾಕೆ ಹೇಳ್ಬೇಕು ಅಂದ್ಬಿಟ್ಟು ಏನು ಹೇಳಕ್ಕೆ ಹೋಗ್ಲಿಲ್ಲ. ಹ್ಞೂ ಏನೋ ಬುಡಿ ಅತ್ತಾಗೆ ಹೆಂಗೋ ಒಪ್ಕೊಂಡಲ್ಲ ಸದ್ಯಕ್ಕೆ. ಬೇಕಾದ್ರೆ ನಾಳೆಗೆ ಹೋಗಿ ನೋಡ್ಕೊ ಬಂದ್ಬಿಡಕ್ಕಾಯ್ತು. ಫೋನ್ ಮಾಡಿ ಹೇಳೋದು ಈಗ ಬರ್ತೀವಿ ಹೆಣ್ಣು ನೋಡೋಕ್ಕೆ ಅಂತ. ಹ್ಞೂ ಹೇಳಿದ್ರೆ ನಾಳೆಗೆ ಹೋಗಿ ಹೋಗಿ ನೋಡ್ಕೊ ಬರೋಕ್ಕಾಯ್ತದೆ. ಸರಿ ಆಯಿತು ಬಿಡು, ನಾಳೆಗೆ ಓದ್ಲಂತೆ ನೀನು ನಾನು ನಿನ್ನ ಗಂಡ ನಿಮ್ಮ ಮಾವ ಇಷ್ಟು ಜನ ಹೋಗ್ಬಿಟ್ಟು ಹೋಗಿ ನೋಡ್ಕೊ ಬಂದ್ಬಿಡಕ್ಕಾಯ್ತದೆ. ಎಲ್ಲಿಗೋಯ್ತು ನಿಮ್ಮ ಮಾವ? ವಾಲ್ತಕ್ಕೆ ಹೋಗದೆ. ಸರಿ ಸರಿ, ಹ್ಞೂ ಆಯಿತು ಹಂಗನು ಮಾವನಿಗೂ ನಾಳೆ ಕೊತ್ಲಂತೆ ರೆಡಿ ಆಗ್ಬಿಡಿ ಮಾವ ಅಂತ ಎಲ್ಲ ಹೋಗ್ಬಿಟ್ಟು ಬಂದ್ಬಿಡೋದತ್ತಾಗೆ. ಏನು ಮಾಡೋಕ್ಕದದು, ನೋಡ್ಕೊ ಬಂದು ಅತ್ತಾಗೆ. ಈ ಶ್ರಾವಣ ಕಳಿತೆಯ ಮಾಡ್ಕೊಳ್ಳೋದ ಮದುವೆ ಅತ್ತಾಗೆ ಬಿರ್ಬಿರ್ನೆ, ಇನ್ನು ಸುಮ್ಮನೆ ಲೇಟ್ ಮಾಡೋದು ಬೇಡ. ಅವಳು ಎಲ್ಲಿದ್ದಳು ಗಾಯತ್ರಿ? ಅವಳು ನಮ್ಮೂರಲ್ಲಿ ಅವಳೆ, ಅಲ್ಲೇ ನಮ್ಮ ಮನೇಲಿ ಮಾತು ಕಿತ್ತಾಡಕ್ಕಿಲ್ವಂತ. ಯಾರು ಮಾತಾಡೋರು? ಕೂಲಿ ಕೆಲಸ ಮಾಡ್ಕೊಂಡಿದ್ದಾಳಂತೆ. ರಾಣಿ ಹಂಗೆ ಭಾಗ್ಯವ ನೋಡ್ಕೊಂಡಿತ್ತಿಲ್ವಾ ಅಚ್ಚುಕಟ್ಟಾಗಿ ಇರಕಾಯ್ತಿಲ್ವಾ? ಕೂಲಿ ಕೆಲಸ ಮಾಡ್ಕೊಂಡಿರ್ಬೇಕಾದ ವನವಾಸ ಅಂತದಿತ್ತ, ವನವಾಸ ಬಂದಿತ್ತವ ಹೇಳವ ನೀನೇ. ಕಾಣೆ ಕಣವ, ಏನೋ ಕಾಣೆ ಅವಳಿಗೆ ಏನು ಬಂದಿರೋದು ಕೇಳು. ಬಂದಿ ತಪ್ಪಾಯ್ತು ಕಣತೆ ಅಂತ ಕಾಲಕ್ಕೆ ಬಿತ್ಕೊಂಡು ಹೆಂಗೋ ಹೋಗ್ದಾರೆ ಬಿಟ್ಟು ಆಡ್ತಾ ಕೂತಾಳಲ್ಲ ಅವತಾರವ. ಅವಳನ್ನ ತಮ್ಮ ಏನಕ್ಕೆ ಹೋಗ್ಬೇಕಾಗಿತ್ತ? ಇವಮ್ಮ ತಪ್ಪು ಮಾಡಿತ್ತ ಕಾಲ್ ಕಟ್ಟಕ್ಕೆ ಹೋಗಿ ಅವಳನ್ನ. ಬರ್ದರ್ ಇರ್ಲಾಕ್ರತೆ, ಬರ್ದರ್ ಇರ್ಲಾಕಿ ಅವಳು ಬರ್ನೇಬೇಕು ಅಂತ ಏನಿದ್ದದು ಅಲ್ಲ. ಅವಳಿಗೆ ದೂರಾಂಕರ ಹೆಚ್ಕೊಂಡು ಅವಳು ಹೋಗಿರೋಳಿಗೆ ಅವಳನ್ನ ಕಾಲ್ ಕಟ್ಟಕ್ಕೆ ಬೇರೆ ಹೋದಾರ ಕರೆಯಕ್ಕೆ ಬೇರೆ ಏನು ಗನಂದಾರಿ ನೀನು ಬವ್ವ ನೀನು ಅಂದ್ಬಿಟ್ಟು ಮನಾಳಿ ಹಂಗೆ ಹೋಗಿ ಕೂತಾಳಲ್ಲಿ. ಹೋಗ್ಲಾಕಿ ಹೋದ್ರೆ ಯಾರು ತಿಟ್ಕೋದಳು. ಸರಿ ಕತೆ ಹಾಕುವ ಅವಳು ಅವಳು ಚೆನ್ನಾಗಿ ಬುದ್ಧಿ ಕಲ್ತಾಳೆ ಕತೆ. ಎಲ್ಲಾರಯ್ಯ ಅಚ್ಚುಕಟ್ಟಾಗಿ ಇರತ್ತ ಉಣ್ಕೊ ತಿನ್ಕೊ ನೆಮ್ಮದಿಯಾಗಿ. ಪಾಪ ಭಾಗ್ಯಮ್ಮ ಒಳ್ಳೇದು. ಆರ ಎಷ್ಟೊಂದು ಗುಟ್ಗಾತಿ ಅಂತ ಆತ ಬಳಕಾಗ್ದಾನೆ ಹೋಗಳಲ್ವ. ಅಯ್ಯೋ ದೇವ್ರೇ, ಮಗಳು ಬಂದದ ಎಷ್ಟು ಮಟ್ಟಿಗೆ ಇದು ಮಾಡೋಳ ಕಾಣೆ. ನನಗೆ ಬೇರೆ ಅದು ಎತ್ತನೆಯ, ನನಗೂ ಇಷ್ಟ ಇಲ್ಲ ಕಣತೆ ಅಲ್ಲಿ ಮಾಡ್ಕೊಳಕ್ಕೆ. ಏನು ಮಾಡಿರಿ, ಇವ್ನು ಇಷ್ಟಪಟ್ಟವನೇ ಅದಕ್ಕೆ ಅತ್ತಾಗೆ. ಆಮೇಲೆ ನಮ್ಮ ಅಣ್ಣ ಏನು ಅನ್ಕೊಳಕಿಲ್ಲ ನೋಡು, ನನ್ನ ಮಗಳು ಬಿಟ್ಬಿಟ್ಟು ಮುಂದಕ್ಕೆ ಹೋದ್ಲಲ್ಲ ಅಂತಾರೆ. ಒಂದು ಮಾತ ಕೇಳೋದು ಕೇಳೋದು ಮಾಡ್ತೀವಿ ಅಂದ್ರೆ ಮಾಡಲಿ, ಮಾಡ್ದಾರ ಇರಲಿ, ಬೇರೆ ಕಡೆ ಎಲ್ಲ ನೋಡ್ಬಿಟ್ಟು ಮಾಡ್ಕೊಳ್ಳೋದು. ಅದಕ್ಕೇನಂತೆ ಹೋಗತ್ತಾಗೆ ಮಾಡ್ಕೋಗತ್ತಾಗೆ ಮಾಡ್ಕೋಗವ. ಇನ್ನೇನು ಮಾಡಿ ಎತ್ತಾಗೆ ತಲೆಗೆಡ್ಸ್ಕೊಬೇಡ. ಇನ್ನೇನು ಮಾಡಿ ಏನು ಕೇಳಿನ ಬುಡ್ಡಿನ ಅಂತ ನಿಮ್ಮ ಅಣ್ಣನ ಮಕ ನೋಡ್ಕೊಂಡು ಭಾಗ್ಯಮ್ಮನ ಮಕ ನೋಡ್ಕೊಂಡು ಮಾಡ್ಕೊಳ್ಳೋದು. ಯಾಕಂಗೆ ಆಡಾಳು ಮಕ್ ಹೊಡೆದು ಕುಣ್ಸೋದು ಹಂಗೆ ಆಡಿದ್ರೆ ಇಲ್ಲ ಕತೆ. ಹ್ಞೂ ಪರವಾಗಿಲ್ಲ ಅಲ್ವಾ? ಇಲ್ಲಿ ಆಗ್ತಾನ ಪಕ್ತಾನ ಚೆನ್ನಾಗಿ ಓಡಾಡ್ಕೊಂಡು ಎಲ್ಲಾನು ಮಾಡ್ಕೊ ಹೋಯ್ತಿದ್ಲಲ್ಲ. ಮಾಡ್ತಿತ್ತಿಲ್ವ ಎದ್ದಿ ಅವಳೇ ತಾರ್ಸೋದು, ಗುಡ್ಸೋದು, ರಂಗಲೆ ಬಿಡೋದು, ಬಾಕಲ್ ತೊಳೆಯೋದು, ಮನೆ ಒರ್ಸೋದು, ಹನ್ನೆರಡು ಇಪ್ಪತ್ತು ಮಾಡ್ಕೊ ಹೋಯ್ತಿತ್ತಿಲ್ವ? ಚೆನ್ನಾಗಿ ಮಾಡ್ತಿದ್ಲು ಮದುವೆ ಮಾಡ್ಕೊಳ್ಳಿ ಅಂತ. ಏನೇ ಅಲ್ಲಿ ಅವ್ರ ಅವ್ವನು ರಕ್ತವೇ ಅಲ್ವಾ? ಅವ್ರ ಅವ್ವ ಎತ್ತಿರೋಳಲ್ವ ಇವಳು? ಅವಳು ಹೆಂಗೆ ಪಾಡ ತುಸ್ತಿದ್ದಾಳು ಭಾಗ್ಯವನ್ನ, ಹಂಗೆ ಇವಳೆಲ್ಲಿ ಅವಳಂಗೆ ಬುದ್ಧಿ ಕಲ್ತ್ಕೊಂಡಳು ಅಂತ ಭಯ ಅಷ್ಟೇ ನನಗೆ, ಇನ್ನೇನು ಇಲ್ಲ. ಆಯ್ತದೆ ಹೋಗು, ತಲೆಗೆಡ್ಸ್ಕೊಬೇಡ, ಎಲ್ಲ ಒಳ್ಳೇದಾಯ್ತದೆ, ದೇವರು ಒಳ್ಳೇದು ಮಾಡ್ತದೆ. ತಲೆಗೆಡ್ಸ್ಕೊಬೇಡ ಹೋಗವತ್ತಾಗ. ಇನ್ನೇನು ಮಾಡೋಕ್ಕಾಗದು? ಹ್ಞೂ ಇನ್ನೇನು ಮಾಡೋಕ್ಕಾಗಿಲ್ಲ ಕತೆ. ದೇವ್ರು ಮಾಡ್ದಂಗೆ ಅಲ್ಲಿ ಋಣ ಸಂಬಂಧದಲ್ಲಿ ಅವಳೇ ಇವನು ಎಷ್ಟು ಎರ್ತಿ ಆಗ್ಬೇಕು ಅಂತ ಇದ್ರೆ ಯಾರು ತಪ್ಸಕತ್ತದು? ಅದೇನಾದಾಗಲಿ ಹೋಗ್ಬಿಟ್ಟು ನಾಳೆಗೆ ನೋಡ್ಕೊ ಬರೋದ ನಡೀರಿ, ಒಂದು ಒಳ್ಳೇದೊಂದು ಆಗಲಿ. ಸರಿ ಕಣತೆ, ಆಯಿತು, ಹೋಗಕ್ಕಾಯ್ತದೆ ಬಿಡಿ. ಇನ್ನೇನಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಹೆಂಗೋ ಸದ್ಯಕ್ಕೆ ಆಕಾಶ ಮದುವೆಗೆ ಒಪ್ಕೊಬಿಟ್ಟೆ, ಸಂತೋಷ ಆಯ್ತು ತಾಗಿ. ಎಲ್ಲಿ ತಿರ್ಗವ ಎರಡು ವರ್ಷ ಮೂರು ವರ್ಷ ಅಂದನೋ, ಅಲ್ಲಿ ಕಡೆ ನಾನು ಇದ್ದನೋ ಇಲ್ವೋ ಅಂತ ಅದೇ ಒಂದು ಯತ್ನ್ಯಾಗ ಹೋಗಿತ್ತು. ಸದ್ಯಕ್ಕೆ ಹೆಂಗೋ ಹೆಂಗೋ ದೇವ್ರ ಹೆಂಗೋ ಒಪ್ಕೊಂಡ ಸದ್ಯಕ್ಕೆ ಮದುವೆ ಒಂದು ಅಚ್ಚುಕಟ್ಟಾಗಿ ಆಗ್ಬಿಟ್ರೆ ಅಷ್ಟೇ ಸಾಕು. ಸರಿ ಮತ್ತೆ ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋಣ ಮತ್ತೆ, ನಮಸ್ಕಾರ. ನಿಮ್ಮ ಊರಿಗೂ ಫೋನ್ ಮಾಡವ ಬರ್ಲಿ. ಹ್ಞೂ ಆಯ್ತು ಅತ್ತೆ ಮಾಡ್ತೀನಿ ಬಿಡಿ. ಗುಂಡಮ್ಮ ಗುಂಡಮ್ಮನಿಗೂ ಮಾಡವ. ಹ್ಞೂ ಆಯ್ತು ಅತ್ತೆ ಮಾಡ್ತೀನಿ. ಅಲ್ಲಿದ್ದದೇನೋ ಭಾಗ್ಯಮ್ಮನ ಮನೇಲೇ ಇರಬೇಕು ಗುಂಡಮ್ಮ. ಹ್ಞೂ, ಮಾಡು ಎಲ್ರಿಗೂ ಫೋನ್ ಬರ್ಲಂತೆ.